ಹಾಯ್ ಹಲೋ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ರೂಪ ಮಾಡುವ ನಮಸ್ಕಾರಗಳು. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವ್ಲಾಗ್ ಬಂದು ಮಂತ್ರಾಲಯ ರಾಯರ ದರ್ಶನದ ವ್ಲಾಗ್ ಆಗಿರುತ್ತೆ. ಇದು ನಾನು ಥರ್ಡ್ ಟೈಮ್ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಬಟ್ ಮಂತ್ರಾಲಯದಲ್ಲಿ ಈ ಸರಿ ಸ್ಪೆಷಲ್ ಅನಿಸಿದ್ದು ನನಗೆ ಯಾವ ಸರಿನೂ ಅನಿಸಿರಲಿಲ್ಲ ಮತ್ತು ತುಂಬ ಬ್ಲೆಸ್ಸಿಂಗ್ ಅನ್ನಿಸ್ತು. ಯಾಕೆ ಏನು ಅಂತ ನೀವು ಮುಂದೆ ವ್ಲಾಗ್ನ ನೋಡಿದ್ರೆ ಕಂಟಿನ್ಯೂ ಆಗೇ ಗೊತ್ತಾಗುತ್ತೆ. ಇವತ್ತು ಮಾರ್ಚ್ 10 ಸೋಮವಾರ. ನಾನು ರಾಯರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಮನೇಲಿ ಪೂಜೆ ಎಲ್ಲ ಮಾಡಿ ಹೊರಟೆ. ನನ್ನ ಟಿಕೆಟ್ ಬುಕ್ ಆಗಿದ್ದು ಯಶವಂತಪುರದಿಂದ, ಕುಣಿಗಲಿಂದನೇ ಟ್ರೈನ್ ಇರೋದ್ರಿಂದ ಕುಣಿಗಲಿಂದ ನಾನು ಜನರಲ್ ಟಿಕೆಟ್ ತೊಗೊಂಡು ನನ್ನ ಸೀಟ್ ಎಲ್ಲಿ ರಿಸರ್ವ್ ಆಗಿತ್ತು ಅಲ್ಲಿ ಹೋಗಿ ಕೂತ್ಕೊಂಡಿದ್ದೆ. ಅಲ್ಲಿ ಹಾಸನದಿಂದ ಒಂದು ಫ್ಯಾಮಿಲಿಯವರು ಆ ಸೀಟಲ್ಲಿ ಕೂತಿದ್ರು. ಅವ್ರ ಜೊತೆ ನಾನು ಹೋಗಿ ಕೂತ್ಕೊಂಡೆ. ಮಕ್ಕಳು ತುಂಬ ಚೆನ್ನಾಗಿ ನನ್ನ ಜೊತೆ ಬಂದು ಮಾತಾಡಿಕೊಂಡು, ಈ ಬೇಬಿ ಅಂತೂ ತುಂಬ ಚೆನ್ನಾಗಿ ಮಾತಾಡಿಕೊಂಡು ನನ್ನ ಜೊತೆ ನನ್ನ ಮಗುನ್ಕಿಂತ ಹೆಚ್ಚಾಗಿ ಬಂದು ಮಿಂಗಲಾಗಿ ಚೆನ್ನಾಗಿ ಮಾತಾಡ್ಕೊಂಡ್ಲು. ನನಗೆ ಯಶವಂತಪುರ ಹೋಗೋ ತನಕ ಏನೂ ಬೇಜಾರೇ ಅನ್ನಿಸ್ತಿಲ್ಲ. ಇವ್ರ ಜೊತೆ ಆಟ ಆಡಿಕೊಂಡು ಖುಷಿಯಾಗಿ ಹೋದೆ. ಆ್ಯಂಡ್ ನಾನು ಒಬ್ಬಳೇ ಹೋಗ್ತಾ ಇರೋದ್ರಿಂದ ಒಬ್ಬಳೇ ಸುಮ್ಮನೆ ಕೂತ್ಕೋಬೇಕು ಫೋನ್ ನೋಡಿಕೊಂಡು ಅಂದ್ಕೊಂಡೆ. ಬಟ್ ಫ್ಯಾಮಿಲಿ ಸಿಕ್ಕಿದ್ರು.
ಬಾಯ್. ಹಾಸನಿಗೆ ಬಂದ್ರೆ ಬನ್ನಿ ಕಣ.
ಬಾಯ್.
ಬಲ್ಲ, ಹಾಸನಿಗೆ ಬಂದ್ರೆ ಬನ್ನಿ.
ಓಕೆ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಂಡ್ ಅವರು ಹಾಸನ್ಗೆ ಬಂದಾಗ ನಮ್ಮ ಮನೆಗೆ ಬನ್ನಿ ಅಂತೆಲ್ಲ ಅಂತಿದ್ರು. ಅವರು ಮುಸ್ಲಿಮ್ಸ್ ಕೂಡ. ಆ್ಯಂಡ್ ಅವ್ರು ಹೋಗ್ಬೇಕಾದ್ರೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ಕೊತಾ ಇದ್ದೀವಿ, ಬಟ್ ಹೋಗೋಕ್ಕಾಗ್ತಾಯಿಲ್ಲ ಅಂದ್ಬಿಟ್ಟು 101 ರೂಪಾಯಿ ಉಂಡಿಗೆ ಹಾಕಿ ಅಂತಲೂ ಕೂಡ ಕೊಟ್ಟರು. ಅವ್ರು ಇಳ್ಕೊಂಡ್ಮೇಲೆ ನನ್ನ ಫ್ರೆಂಡ್ಸ್ ಜಾಯ್ನ್ ಆದರು.
Hi Roopa ma'am.
ಅಮ್ಮ, ನನ್ನ ಸೀಟ್ ಸಿಕ್ಬಿಡಿ.
ಅಯ್ಯೋ, ಕಾಲು ಫುಲ್ಲು ನೋಯ್ತೈತೆ ಅಲ್ಲಿ.
ಏನಾಯಿತು? ಕಾಲು ಮುರಿದೋಯ್ತಾ?
ವೇಟ್ ಮಾಡಿ ಮಾಡಿ ಮಾಡಿ.
ನಿಂತು ನಿಂತು ನಿಂತು.
Hi hi hi, how are you?
ಯಪ್ಪ,
ಹೆಂಗಿದ್ದೀರಾ ಎಲ್ಲರೂ?
ಚೆನ್ನಾಗಿದ್ದೀನಿ.
ನಾವು ಸೂಪರ್, ನೀವ್ ಹೆಂಗಿದ್ದೀರಾ?
ನಾನು ಪರವಾಗಿಲ್ಲ.
ಫ್ಯಾಂಟಾಸ್ಟಿಕ್, ಅಮೇಸಿಂಗ್.
ಏ, ಏನ್ ಚೆನ್ನಾಗಿಲ್ಲ ಬಿಡು.
ಏ, ಫುಲ್ ಬಿಸಿ ಮೇಡಮ್.
ನೀನು?
ನಾನು ಬಿಸಿ ಇಲ್ಲ, ಮೆಸೇಜ್ ಮಾಡಿದ್ರೆ
ಅಯ್ಯೋ,
ಏ, ಅವಳು ಫುಲ್ಲು, ಅವಳು
ರಿಪ್ಲೈ ಮಾಡಲ್ಲ.
full
change change full six pack ಎಲ್ಲ ಬರ್ಸ್ಕೊಂಡ್ಬಿಟ್ಟವಳೆ.
change over, change over. ಊಟಕ್ಕೆ ಅಂದ್ಬಿಟ್ಟು ಚಪಾತಿನ ಅಮ್ಮನ ಕೈಯಲ್ಲಿ ಲಟ್ಟಿಸ್ಕೊಂಡು ನಾನು ಬೇಯಿಸ್ಕೊಂಡು ಚಪಾತಿ ಮಾತ್ರ ತೊಗೊಂಬಂದಿದ್ದೆ. ಇಲ್ಲಿ ಗ್ರೇವಿ ತೊಗೊಳ್ಳಿ ಅಂತ ಹೇಳಿದ್ದೆ ಅವರಿಗೆ. ಪನ್ನೀರ್ ಗ್ರೇವಿನ ತೊಗೊಂಡಿದ್ರು. 3 ಜನಕ್ಕಾಗೋಷ್ಟು ಚಪಾತಿನ ತೊಗೊಂಬಂದಿದ್ವಿ. ಈಗ ಟ್ರೈನ್ ಕೂಡ ಸ್ಟಾಪ್ ಆಗಿತ್ತು, ಇನ್ನೂ ಮೂವ್ ಆಗಿರಲಿಲ್ಲ. ಸೊ ಹಂಗಾಗಿ ಅಷ್ಟರಲ್ಲಿ ಚಪಾತಿ ಎಲ್ಲ ತಿನ್ಕೊಂಡು ಊಟ ಎಲ್ಲ ತಿನ್ಕೊಂಡು ಕ್ಲಿಯರ್ ಮಾಡಿಕೊಂಡೆ. ಆರಾಮಾಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಆಮೇಲೆ ನಾವು ಮಲ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಕೂಡ ಚಪಾತಿನ ತಿನ್ಕೊಂಡ್ವಿ. ತಿನ್ಕೊಂಡು ಸ್ವಲ್ಪ ಎಷ್ಟೊಂದು ದಿನ ಆಗಿತ್ತು ಮೆಹಂದಿ ಕ್ಲಾಸ್ ಮುಗಿದ್ಮೇಲೆ ಮಾತುಕತೆ ಆಡಿರಲಿಲ್ಲ. ಅವರು ಇವರು ಅವ್ರು ಬ್ಯುಸಿ, ಅವ್ರದ್ದು ಲೈಫಲ್ಲಿ ಅವ್ರು ಬ್ಯುಸಿ, ನಮ್ಮ ಲೈಫಲ್ಲಿ ನಾವು ಬ್ಯುಸಿ, ಆ ಥರ ಎಲ್ಲ ಆಗೋಗಿದ್ವಿ. ಬಟ್ ಒಂದು 20-30 ದಿನ ಮುಂಚೆನೇ ನಾವು ಟ್ರೈನ್ ಟಿಕೆಟ್ನ ಹೋಗಬೇಕು, ಕ್ಲಾಸಲ್ಲಿ ಇರ್ಬೇಕಾದ್ರೆ ಹೋಗಬೇಕು ಅಂತ ಅಂದ್ಕೊಂಡು ಟಿಕೆಟ್ನ ಬುಕ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು 20 days, I think 25 days ಏನೋ ಮುಂಚೆ ನಾವು ಟಿಕೆಟ್ನ ರಿಸರ್ವ್ ಮಾಡಿದ್ವಿ, ಟ್ರೈನ್ ಟಿಕೆಟು. ಆಮೇಲೆ ಇವಾಗ ನಾವು ಫೈನಲಾಗಿ 10th ಹೊರಟ್ವಿ. ಮೆಹಂದಿ ಎಲ್ಲ ತೊಗೊಂಬಂದಿದ್ರು. ಮೆಹಂದಿನ ಗೀತಾ ನನ್ನ ಕೈಗೆ ಹಾಕಿದ್ಲು. ಅದು ಫುಲ್ಲು ಟ್ರೈನ್ ಮೂವ್ ಆಗ್ತಾಯಿತ್ತು, ಶೇಕ್ ಶೇಕ್ ಆಗಿ ಸುಮ್ಮನೆ ನಾನು ಸಿಂಪಲ್ ಮಂಡಲ ಡಿಸೈನ್ನ ಹಾಕ್ಸ್ಕೊಂಡಿದ್ದೆ. ಆ್ಯಂಡ್ ಕೀರ್ತನ ಮುಂದೆಗಡೆ ಮಂಡಲ ಫ್ರಂಟ್ ಹ್ಯಾಂಡಿಗೆ ಮಂಡಲ ಡಿಸೈನ್ ಹಾಕ್ಸ್ಕೊತೀನಿ ಅಂತ ಹಾಕ್ಸ್ಕೊತಾ ಇದ್ಲು. ಫುಲ್ ಶೇಕ್ ಆಗ್ತಾಯಿತ್ತು. ಆಮೇಲೆ ಬೇಡ ಬಿಡು, ಟ್ರೈನಲ್ಲಿ ಮನೆಗೆ ಸಾರಿ ರೂಮ್ಗೆ ಹೋದ್ಮೇಲೆ ಅಲ್ಲೇ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಹಾಕ್ಸ್ಕೊಳ್ಳಿಲ್ಲ ಅವಳು. ಆದಮೇಲೆ ಫುಲ್ಲು ಸೀಟೆಲ್ಲ ನಮ್ಮದು 2 ಲೋವರು ಮತ್ತು ಒಂದು ಮಿಡಲ್ ಇತ್ತು. ಮಿಡಲ್ಲು ಕೀರ್ತನ ಮೇಲೆ ಹೋದ್ಲು, ನಾನು ಮತ್ತು ಗೀತಾ ಕೆಳಗಡೆನೇ ಮಲ್ಕೊಂಡ್ವಿ. ಕೀರ್ತನ ಮಿಡಲಿಗೆ ಹೋದ್ಲು. ಆ್ಯಂಡ್ ತುಂಬ ಟೈಮೆಲ್ಲ ವೇಸ್ಟ್ ಮಾಡಲಿಲ್ಲ, ಜಾಸ್ತಿ ಏನು ನಾವು ಬೆಡ್ಶೀಟೆಲ್ಲ ಏನು ಕೂಡ ತೊಗೊಂಡು ಬಂದಿರಲಿಲ್ಲ. ಒಂದು ಶಾಲ್ ಅಷ್ಟೇ ತೊಗೊಂಬಂದಿದ್ದು. ಮತ್ತೆ ಕ್ಯಾರಿ ಮಾಡೋದಕ್ಕೆ ಮತ್ತು ಓಡಾಡೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಶಾಲ್ ತೊಗೊಂಡೋಗಿದ್ದೆ ಅಷ್ಟೇ. ಆ್ಯಂಡ್ ಈ ಸಲ ನನ್ನ ಮಗ ಯಾರೂ ಇರಲಿಲ್ಲ. ಮಕ್ಕಳು ಕರ್ಕೊಂಡು ಹೋದಾಗ ಒಂಥರ ಎಕ್ಸ್ಪೀರಿಯೆನ್ಸು, ನಾವೇ ಸಿಂಗಲ್ ಹೋದಾಗ ಒಂಥರ ಎಕ್ಸ್ಪೀರಿಯೆನ್ಸು. ಇವಾಗ ನಂದು ನಾನು ಮಾತ್ರ ನೋಡಿಕೊಂಡು ನನ್ನ ಸೇಫ್ಟಿ ನಾನು ನೋಡಿಕೊಂಡು ಆರಾಮಾಗಿ ಮಲ್ಕೊಂಡೆ. ಅವನಿದ್ದಿದ್ರೆ ಅವನು ಮಲಗಿಸ್ಕೊಂಡು ಹಿಂಸೆ ಅನ್ನೋಂಗಾಗಿರೋದು. ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ. ಮತ್ತು 2:52ಕ್ಕೆಲ್ಲ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ನ ರೀಚ್ ಆಗಿದ್ವಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ತುಂಬ ಆಟೋಗಳೆಲ್ಲನೂ ಕೂಡ ಇರುತ್ತೆ. ಒಂದು ಪರ್ಸನಿಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ ಮಂತ್ರಾಲಯಕ್ಕೆ ಬಿಡೋದಕ್ಕೆ. ಆ್ಯಂಡ್ ನಾವು ಕೂಡ 3 ಜನ ಈ ಸಲ ಹಿಂದೆಗಡೆ ಕೂತ್ಕೊಂಡಿದ್ವಿ. ಫುಲ್ಲು ಕತ್ಲೆ ಕತ್ಲೆ ಥರನೇ ಇತ್ತು. ಹಿಂದೆ ಒಂದು ಆಟೋ ಬರ್ತಾಯಿತ್ತು. ಆ ಆಟೋದ್ದು ಹೆಡ್ಲೈಟು ನಮ್ಮ ಮುಖದ ಮೇಲೆ ಬಿದ್ದು ನಾವು ಒಂಚೂರು ಬ್ರೈಟಾಗಿ ಕಾಣಿಸ್ತಾ ಇದ್ವಿ. ಆ ಗ್ಯಾಪಲ್ಲಿ ಒಂದು ವೀಡಿಯೋನ ತೆಕ್ಕೊಂಡೆ. ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ಕೆಮ್ಮು ಬಂದಂಗೆ ಆಗಿತ್ತು. ಒಂದು 15 ಮಿನಿಟ್ಸ್ ಕೆಮ್ತಾನೆ ಇದ್ದೆ. ಅದಾದಮೇಲೆ ಸ್ವಲ್ಪ ಕಮ್ಮಿ ಆಯಿತು ಕೆಮ್ಮು. ಇವಾಗ ಫೈನಲಾಗಿ ಮಂತ್ರಾಲಯ ರೀಚ್ ಆಗಿದ್ದೀವಿ ರಾಯರ ಮಠದ ಹತ್ರ. ಸುಮಾರು ಜನ ಒಳಗಡೆ ಎಲ್ಲನೂ ಕೂಡ ಮಲ್ಕೊಂಡಿದ್ರು. ನಾವು ಹೋಗಿ ರೀಚ್ ಆದಾಗ ಒಂದು 3:45 ಹತ್ತತ್ರ 4 ಗಂಟೆ ಅಂದ್ಕೊಳ್ಳಿ ಹೋಗಿ ರೀಚ್ ಆದ್ವಿ ಅಲ್ಲಿಗೆ ಮಠದ ಹತ್ರ. ಮಠದಿಂದ ಒಳಗಡೆ ಏನು ಹೋಗಲಿಲ್ಲ, ಸ್ಟ್ರೈಟ್ ಹೋದರೆ ನಾವು ರೂಮ್ ಬುಕ್ ಮಾಡಿದ್ವಿ ಆಲ್ರೆಡಿ. ಅಲ್ಲಿಗೆ 3 ಮೆಂಬರ್ಸಿಗೆ ಅಂದ್ಬಿಟ್ಟು ಅಲ್ಲಿ AC room 300 rupees room already book ಆಗೋಗ್ಬಿಟ್ಟಿತ್ತು, ಖಾಲಿ ಇರಲಿಲ್ಲ. ನನ್ನ ತಮ್ಮ ಅಲ್ಲೇ ಹೋಗಿ ಬುಕ್ ಮಾಡ್ಕೊಳ್ರಿ ಅಂದ. ಮತ್ತಲ್ಲಿ ಬಂದು ಹಿಂಸೆ ಬೇಡ ಪರವಾಗಿಲ್ಲ 1200ದೇ ಮಾಡು ಅಂತ ಹೇಳ್ಬಿಟ್ಟು ಈ ನಾವು ಮುಂದೆ ಬೃಂದಾವನದ ಬುಕ್ ಮಾಡ್ತಿದ್ದಲ್ಲ ಅದ್ರ ಆಪೋಸಿಟ್ AC room 3 ಜನಕ್ಕೆ ಅಂತ ತೊಗೊಂಡಿದ್ದಕ್ಕೆ 1400 ಏನೋ ಆಯಿತು ನಮಗೆ. 2 ಪರ್ಸನ್ ತೊಗೊಂಡ್ರೆ 1200 ಏನೋ ಇತ್ತು. ರೂಮು ತುಂಬಾ ಚೆನ್ನಾಗಿತ್ತು. ಫುಲ್ಲು ಅಂದರೆ ನಮಗೇನು ಸಿಂಗಲ್ 300 ರೂಮ್ ಆಗಿದ್ರೇ ಓಕೆ ಅನ್ನಿಸ್ತಾ ಇತ್ತು. ಈ ರೂಮಲ್ಲಿ ನಾವು 3 ಜನ ಇಲ್ಲೇ ಮಲ್ಕೊಂಡ್ವಿ ಸುಮ್ಮನೆ. ಅಂದರೆ ಏನು ಜಾಸ್ತಿ ಏನು ಇಲ್ಲಿ ಇರಲಿಲ್ಲ ಈ ಸರಿ. ಪ್ರತಿ ಸರಿ ನಾವು ಮಕ್ಳ ಜೊತೆ ಫ್ಯಾಮಿಲಿ ಜೊತೆ ಬಂದವಾಗೆಲ್ಲ ಒಂದು ಅರ್ಧ ಗಂಟೆ 1 ಅವರ್ ಆದ್ರೂ ಬಂದು ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಅದಕ್ಕೆಲ್ಲ ಟೈಮೇ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಆ ಥರ ರಾಯರು ನಮ್ಮನ್ನ ಈ ಸರಿ ಅಷ್ಟು ಬ್ಯುಸಿಯಾಗಿ ಇಟ್ಟಿದ್ರು.
ಬಂದು ಮಲ್ಕೊಂಡ್ವಿ ಎಲ್ಲರೂ ಕೂಡ. ಮಲ್ಕೊಂಡು ಒಂದು 6 ಗಂಟೆಗೆ ಎದ್ದೋಳೋಣ ಅಂತ ಹೇಳ್ಬಿಟ್ಟು ಫುಲ್ಲು ಬ್ಯಾಗೆಲ್ಲ ಎತ್ತಿಟ್ಬಿಟ್ಟು ವಾಶ್ರೂಮ್ಗೆ ಹೋಗೋದಿದ್ರೆ ಹೋಗ್ಬಿಟ್ಟು ಮಲ್ಕೊಂಡ್ವಿ. ಆಮೇಲೆ ಬೆಳಗ್ಗೆ ನೋಡಿದ್ರೆ ನಿದ್ದೆ ಇಲ್ಲಲ್ಲ, ನಾವು ಎದ್ದಿದ್ದು 7 ಗಂಟೆ ಆಗಿತ್ತು, 6:45 7 ಗಂಟೆ ಆಗಿತ್ತು. ಆಮೇಲೆ ಎದ್ಬಿಟ್ಟು ಒಬ್ಬೊಬ್ಬರೇ ಫ್ರೆಶ್ ಅಪ್ ಆಗೋಣ ಅಂತ ಹೋದ್ವಿ. ನಾವು ಎದ್ದಾಗ ಬಿಸಿ ನೀರು ಸಖತ್ತಾಗಿ ಸುಟ್ಟೋಗ್ತಾಯಿತ್ತು, ತಣ್ಣೀರೇ ಬರ್ತಾಯಿಲ್ಲ, ಬರೀ ಬಿಸಿನೀರೇ ಬರ್ತಾಯಿತ್ತು. ಆರ್ಸ್ಕೊಂಡು ಆರಿಸ್ಕೊಂಡು ಕೀರ್ತನ ಒಬ್ಬಳು ಹೋಗಿ ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಲು. ಅವಳು ಸ್ನಾನ ಮಾಡ್ಕೊಂಡು ಬರೋ ತನಕ ನಾವೇನೇನು ಔಟ್ಫಿಟ್ ತೊಗೊಂಬಂದಿದ್ವಿ, ಏನೇನು ತೊಗೊಂಡಿದ್ದೆ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ. And before and after video ಮಾಡೋಣ ಅಂತ ಎಲ್ಲ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆಲ್ಲನೂ ತೆಗೆದು ತೋರಿಸ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ಆ್ಯಂಡ್ ಇವತ್ತು ಈ ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಾಂಬಿನೇಷನ್ ಇರಲಿಲ್ಲ, ಸೊ ಹಂಗಾಗಿ ಈ ಕಾಂಬಿನೇಷನ್ನು ತೊಗೊಂಡೆ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಬಂದ್ವಿ. ಫುಲ್ ತಣ್ಣೀರು ಅಂದರೆ ತಣ್ಣೀರು. ಒಂದು 7:30 ಅಷ್ಟರಲ್ಲೆಲ್ಲ ಬಿಸಿನೀರು ಬರೋದೇ ಸ್ಟಾಪ್ ಆಗಿಬಿಡ್ತು. ಒಂದು 6-7 ಅಷ್ಟರಲ್ಲಿ ಅಷ್ಟೇ ಅನಿಸುತ್ತೆ ಬಿಸಿನೀರು ಬರೋದು. ಅಷ್ಟರಲ್ಲಿ ಎದ್ದಿದ್ರೆ ಬಿಸಿ ನೀರು ಸಿಗ್ತಾಯಿತ್ತು. ಆದರೂ ಏನು ಪರವಾಗಿರಲಿಲ್ಲ, ತಣ್ಣೀರಲ್ಲಿ ಮಾಡಿದ್ದು ಇನ್ನೂ ಒಂಥರ ಶ್ರೇಯಸ್ ಅನ್ನಿಸ್ತು ಮತ್ತು ಇನ್ನೂ ಒಂಥರ ಖುಷಿ ಖುಷಿ ಥರ ಅನ್ನಿಸ್ತು. ಆ್ಯಂಡ್ ಸ್ನಾನ ಎಲ್ಲ ಮಾಡಿಕೊಂಡು ಮೂರು ಜನನೂ ಕೂಡ ರೆಡಿ ಆಗ್ತಾಯಿದ್ದೀವಿ. ಕೀರ್ತನ ಫುಲ್ ರೆಡಿ ಆಗಿದ್ದಾರೆ ಆಲ್ರೆಡಿ. ಅವಳು ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬಂದಿದ್ದಕ್ಕೆ ಅವಳು ಫುಲ್ ರೆಡಿ, ಫಸ್ಟ್ ಫೇಸ್ಗೆಲ್ಲ ರೆಡಿ ಮಾಡ್ಕೊಂಡಿದ್ಲು. ಆಮೇಲೆ ನಾವು ಸ್ಯಾರಿ ವೇರ್ ಮಾಡಿಕೊಟ್ವಿ, ನಾನು ಮತ್ತು ಗೀತಾ ಸೇರಿಕೊಂಡು. ಅದಾದಮೇಲೆ ನಾನು ಸ್ಯಾರಿ ವೇರ್ ಮಾಡಿಕೊಂಡು, ಗೀತನೂ ಅಷ್ಟರಲ್ಲಿ ಸ್ಯಾರಿ ವೇರ್ ಮಾಡಿಕೊಂಡು ಇಬ್ಬರು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿಕೊಂಡು. ಆ್ಯಂಡ್ ನಾನು ವೇರ್ ಮಾಡಿರೋ ಸ್ಯಾರಿ ಬಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ 740 rupees plus 50 rupees delivery ಚಾರ್ಜನ್ನು ಕೊಟ್ಟು ಬೈ ಮಾಡಿದ್ದು. ಆ್ಯಂಡ್ ನೆಕ್ ಚೈನು ಮತ್ತು ಓಲೆ ಬಂದು ಮೀಶೋದು, ಲಿಂಕ್ನ ನಾನು ಕೊಟ್ಟಿರ್ತೀನಿ. ಆ್ಯಂಡ್ ಫೈನಲ್ ಆಗಿ ಇವಾಗ ರೆಡಿ ಆಗಿದ್ದೀವಿ, ಹೊರಡೋಣ.
ಹಾಯ್ ಗೈಸ್, ಫೈನಲಿ ರೆಡಿ ಆಗಿದ್ದೀವಿ ಇವಾಗ ದರ್ಶನಕ್ಕೆ ಹೋಗೋಕ್ಕೆ. ಬನ್ನಿ ಹೊರಡೋಣ. ನಮ್ಮ ಕೇರಳ ಕುಟ್ಟಿಯವರು ಫುಲ್ಲು ಕ್ಯಾಟ್ ವಾಕ್ ಮಾಡ್ತಾ ಇದ್ದಾರೆ. ಸಿಂಪಲ್ಲಾಗೆ ರೆಡಿ ಆಗಿದ್ದೀವಿ.
ರೂಮ್ ಲಾಕ್ ಮಾಡ್ಕೊಂಡು ಕೆಳಗಡೆ ಬಂದ್ವಿ. ಅಲ್ಲಿ ಹೂವು ಮಾರ್ತಿದ್ರು, ಹೂವು ತೊಗೊಂಡು ಮೂರು ಜನನೂ ಹೂವು ಮುಡ್ಕೊಂಡು ಹೊರಟ್ವಿ. ಇನ್ನೊಂದು ಎಡ್ವರ್ಟ್ ಮಾಡಿಬಿಟ್ಟಿದ್ವಿ. ಕೀನ ನಾನು ವಿಂಡೋದಲ್ಲೇ ಇಟ್ಬಿಟ್ಟು ಸ್ಲೈಡಿಂಗ್ದು ವಿಂಡೋ ಅದು ಚೂರು ಲಾಕ್ ಮಾಡೋಕ್ಕೋಗಿ ಫುಲ್ ಲಾಕೇ ಆಗೋಗ್ಬಿಟ್ಟಿತ್ತು. ಕೀ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಅದ್ರದ್ದೇ ನನಗೆ ಭಯ ಆಗ್ತಾನೆ ಇತ್ತು. ಆದರೂ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಏನಾಗುತ್ತೆ ನೋಡೋಣ ಅಂದ್ಬಿಟ್ಟು ಎಲ್ಲ ರಾಯರ ಮೇಲೆ ಭಾರ ಹಾಕಿ ಹೋದ್ವಿ. ಫಸ್ಟು ಮಂಚಾಲಮ್ಮ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಫಸ್ಟು ನಾವು ಮಂತ್ರಾಲಯಕ್ಕೆ ಹೋಗಿದ ತಕ್ಷಣ ಆ ತಾಯಿ ಏನು ದರ್ಶನನ ನಾವು ಮಾಡ್ಕೋಬೇಕು. ರಾಯರು ಫಸ್ಟು ಅವರು ಏನು ಜೀವಂತವಾಗಿದ್ದವಾಗ ಅವರು ಮಂಚಾಲಮ್ಮ ದೇವಿಗೇ ಪೂಜೆನ ಮಾಡ್ತಾಯಿದ್ರು. ಸೊ ಹಾಗಾಗಿ ಯಾರೇ ಮಂತ್ರಾಲಯಕ್ಕೆ ಹೋದ್ರೂ ಫಸ್ಟು ಮಂಚಾಲಮ್ಮ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನ ಮಾಡೋದಕ್ಕೆ ಹೋಗ್ರಿ. ರಾಯರ ದರ್ಶನ ಮಾಡೋವಾಗ ವೀಡಿಯೋ ಮತ್ತು ಫೋಟೋ ತೆಗೆಯೋದಕ್ಕೆಲ್ಲನೂ ಬಿಡಲ್ಲ. ನೀವು ಬಂದಿರೋದು ನೀವು ಕಣ್ತುಂಬ ರಾಯರನ್ನ ನೋಡಿಕೊಂಡು ನಿಮ್ಮ ಬೇಡಿಕೆ ಏನಿದೆ, ನಿಮ್ಮ ಆಸೆ ಏನಿದೆ ಅದನ್ನು ದೇವ್ರ ಮುಂದೆ ಬೇಡಿಕೊಂಡು ನೀವು ಕಣ್ತುಂಬ ರಾಯರನ್ನ ನೋಡ್ಕೊಂಡು ಹೋಗಿ, ವೀಡಿಯೋ ಎಲ್ಲ ಮಾಡಬೇಡಿ ಅಂತ ಬೈತಾರೆ. ಸೊ ಹಾಗಾಗಿ ನಾನು ರಾಯರ ದರ್ಶನ ನಿಮಗೆ ಮಾಡ್ಸೋದಕ್ಕಾಗಲಿಲ್ಲ. ಯಾರಿಗೆಲ್ಲ ಆಸೆ ಇದೆ ಅವರು ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಏನು ಸ್ಕ್ರೀನ್ ಮೇಲೆ ರಾಯರನ್ನ ಒಳಗಡೆ ಏನಿದೆಯೋ ಅದೇ ಲೈವ್ ಆಗಿ ತೋರಿಸ್ತಿರ್ತಾರೆ, ಅದನ್ನು ನೀವು ನೋಡ್ಕೊಳ್ಬೋದು. ಅಲ್ಲಿಂದ ರಾಯರ ದರ್ಶನ ಮಾಡಿಕೊಂಡು ಆಚೆ ಬಂದು ನಾನು ಹೆಜ್ಜೆ ನಮಸ್ಕಾರನ ಮಾಡ್ತಾಯಿದ್ದೆ. ಹೆಜ್ಜೆ ನಮಸ್ಕಾರ ಮಾಡ್ತಾ ಇರ್ಬೇಕಾದ್ರೆ ರಾಯರೇ ನಮಗೆ ಸೇವೆ ಮಾಡೋದಕ್ಕೆ ಈ ರೀತಿಯಾಗಿ ಕಳಿಸಿದ್ರು ಏನೋ ಅಂತ ಗೊತ್ತಿಲ್ಲ. ಅಲ್ಲಿ ಕೆಲಸ ಮಾಡೋರು ಇವರು, ಅವ್ರು ಬಂದ್ಬಿಟ್ಟು ನೀವು ಸೇವೆ ಎಲ್ಲ ಆದಮೇಲೆ ನೀವು ರಾಯರ ಸೇವೆ ಮಾಡೋಗಿದ್ರೆ ಅಲ್ಲಿ ಬಂದು ನೇಮ್ ಬರೆಸಿ ಅಂತ ಹೇಳಿದ್ರು. ನಾನು ಹೆಜ್ಜೆ ಸೇವೆ ಎಲ್ಲ ನೆಮ್ಮದಿಯಾಗೆ ನನಗೆ ಮನಸ್ಸು ತೃಪ್ತಿ ಆಗೋ ಥರ ಆ ಒಂದು ರೌಂಡನ್ನ ನಾನು ಹೆಜ್ಜೆ ನಮಸ್ಕಾರನ ಮಾಡಿಕೊಂಡೆ. ಆ್ಯಂಡ್ ಗೊತ್ತಿತ್ತು ನನಗೆ ಹೆಜ್ಜೆ ನಮಸ್ಕಾರ ಮಾಡಿದ್ರೆ ಹಿಂಗೆ ಪೇಯ್ನ್ ಬರುತ್ತೆ ಅದೆಲ್ಲನೂ ಕೂಡ, ಆದ್ರೂ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು 2 ಸರಿ ಬಂದಿದ್ದೀನಿ, ಮಾಡೋಕ್ಕಾಗಿಲ್ಲ, ಬಟ್ ಈ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಹೆಜ್ಜೆ ನಮಸ್ಕಾರನ ಮಾಡಿದೆ. ಮಾಡಾದಮೇಲೆ ನಮ್ಮನ್ನು ಇಲ್ಲಿ ಅನ್ನ ದಾಸೋಹ ಕಡೆಗೆ ಕರ್ಕೊಂಡು ಬಂದರು. ಇಲ್ಲಿ ನಾವು ವಾಲಂಟಿಯರ್ ಆಗಿ ಕೆಲಸ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮಗೆ ವಾಲಂಟಿಯರ್ ಕಾರ್ಡ್ನು ಕೂಡ ಕೊಟ್ಟರು ಮಂತ್ರಾಲಯದಲ್ಲಿ. ಇವಾಗ ನಾವು ಬಂದ ಭಕ್ತಾದಿಗಳಿಗೆ ಅನ್ನ ದಾಸೋಹದಲ್ಲಿ ಅನ್ನ ಪ್ರಸಾದನ ನಾವು ಬಡಿಸೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ರು. ನಮ್ಮ ನೇಮು ಫೋನ್ ನಂಬರು ಎಲ್ಲನೂ ಬರ್ಸ್ಕೊಂಡು ಆ ಕಾರ್ಡನ್ನ ಕೊಟ್ಟರು. ನನಗೆ ಪಾಯಸ ಬಡ್ಸೋದಕ್ಕೆ ಹೇಳಿದ್ರು, ಗೀತಾಗೆ ಮೊಸರನ್ನ, ಕೀರ್ತನ ಬಂದು ಸಾಂಬಾರು ಹತ್ರ ಇದ್ಲು. ಅನ್ನ ಮತ್ತು ಇನ್ನು ಮಿಕ್ಕಿದ ಚಟ್ನಿ ಎಲ್ಲನೂ ಕೂಡ ಹುಡುಗರು ಬಡಿಸ್ತಾಯಿದ್ರು. ಇನ್ನು ಯಾರೂ ಕೂಡ 10:30 ಅಷ್ಟರಲ್ಲೆಲ್ಲ ನಾವು ಇಲ್ಲಿಗೆ ಬಂದ್ವಿ ಊಟದ ಹಾಲಿಗೆ. ಬಟ್ ಇನ್ನೂ ಯಾರು ಭಕ್ತಾದಿಗಳು ಊಟದ ಕಡೆ ಬಂದಿರಲಿಲ್ಲ. ಆ್ಯಂಡ್ ಒಂದು 11 ಗಂಟೆ 11:30 ಆದಮೇಲೆ ಎಲ್ಲರೂ ಕೂಡ ಊಟದ ಕಡೆ ಬಂದರು ಸಾಲಾಗಿ. ಆವಾಗ ನಾವು ಬಡ್ಸೋದಕ್ಕೆ ಶುರು ಮಾಡ್ಕೊಂಡ್ವಿ. ಆ್ಯಂಡ್ ಇದು ಒಂಥರ ಏನೋ ಬ್ಲೆಸ್ಸಿಂಗ್ ಥರನೇ ಅನ್ನಿಸ್ತು. ನಾನು ಖುಷಿಯಿಂದನೇ ನಾನು ಈ ಸೇವೆ ಮಾಡಿದೆ. ಆ್ಯಂಡ್ ನಾವು ಪ್ರತಿ ಸರಿ ಬಂದಾಗ ತಿಂಡಿಗೆ ಅಂದ್ಬಿಟ್ಟು ಆಚೆ ಹೋಗ್ತಿದ್ವಿ. ಮಧ್ಯಾಹ್ನದ ಊಟ, ರಾತ್ರಿ ಊಟ ಮಾತ್ರ ಮಂತ್ರಾಲಯದಲ್ಲಿ ಮಾಡ್ತಾಯಿದ್ವಿ. ಆದರೆ ನಾವು ಮಾಡಿದ ಹೆಜ್ಜೆ ನಮಸ್ಕಾರ ಆಗಲಿ ಯಾವುದೇ ಥರ ವ್ರತ ಆಗಲಿ ನಾವು ಮಾಡಿ ಹೋಟೆಲಲ್ಲಿ ಹೋಗಿ ತಿನ್ನಬಾರ್ದು ಅಂತಲೇ ಇರೋದು. ಬಟ್ ಅದನ್ನ ಮಾಡಿ ನಾವು ಮೈಂಡಲ್ಲಿ ಇದ್ದಿದ್ದು ಹೋಟೆಲಲ್ಲಿ ಹೋಗಿ ತಿನ್ನಬೇಕು ಅಂತ. ಬಟ್ ರಾಯರೇ ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದೀರ, ಯಾಕೆ ನೀರಲ್ಲಿ ಹೋಮ ಥರ ಆಗಬೇಕು ಅಂತ ಹೇಳ್ಬಿಟ್ಟು ಅವರೇ ಕರೆಸಿ ಅನ್ನ ಬಡ್ಸೋದಕ್ಕೆ, ಪ್ರಸಾದ ಬಡ್ಸೋದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ರು ಅಂತಲೇ ಹೇಳ್ಬೋದು. ನಾವು ಒಂದು 10:30ಯಿಂದ ಒಂದು 2:30 ತನಕ ಅಲ್ಲೇ ಇದ್ದು ಬಡಿಸಿ, ಆಮೇಲೆ ನಾವು ಊಟ ಮತ್ತು ತಿಂಡಿ ಎಲ್ಲನೂ ಅಲ್ಲೇ ಕೂಡ ತಿಂದ್ಕೊಂಡು ನೆಕ್ಸ್ಟ್ ಅದೇ ರೋಡಲ್ಲಿ ಮುಂದೆ ಬರ್ಬೇಕಾದ್ರೆ ಅಲ್ಲಿ ದೇವ್ರದ್ದು ಫೋಟೋಗಳನ್ನೆಲ್ಲ ತೊಗೊಂಡ್ವಿ. ನಾನೊಂದು ಹ್ಯಾಪಿ ಮ್ಯಾನ್ನ ಕುಬೇರದು ಏನಿದೆ ಅದನ್ನು ಗೀತಾ ಕೊಡಿಸ್ದೆ. ಫೋಟೋನ ಅವಳು ನನಗೊಂದು ಕೊಡಿಸಿ ಅವಳೊಂದು ತೊಗೊಂಡ್ಲು. ಆ್ಯಂಡ್ ಅಲ್ಲಿಂದ ನಾವು ರೂಮ್ ಕಡೆ ಬಂದ್ವಿ. ರೂಮ್ ಕೀನ ಅವ್ರಿಗೋಗಿ ಹೇಳಿ ಅವ್ರು ಹೆಂಗೋ ಓಪನ್ ಮಾಡಿ ಕೊಟ್ಟರು ನಮಗೆ. ಫೈನಲ್ ಆಗಿ ರೂಮಿಗೆ ಬಂದು ಅವರು 2:30ಗೆ ಹೋಗಿ ಒಂದು 4 ಗಂಟೆ ಅಷ್ಟರಲ್ಲಿ ಬನ್ನಿ, ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ರೆಸ್ಟ್ ಮಾಡ್ಕೊಂಡು ಅಂತ ಹೇಳಿದ್ರು. ಆಮೇಲೆ ನಾವು ಒಂದು 4:30 ಹಂಗೆ ನಾವು ಒಳಗಡೆ ಹೋಗಿ ಕೌಂಟ್ರು 12ನೇ ನಂಬರಿಗೆ ಹೋಗಿ ನಾವು ವಾಲಂಟಿಯರಾಗಿ ಸೇವೆ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಆಧಾರ್ ಕಾರ್ಡೆಲ್ಲ ತೊಗೊಂಡೋಗಬೇಕು. ನೀವು ಏನಾದ್ರು ಸೇವೆ ಮಾಡ್ತೀನಿ ಅಂದರೆ ಆಧಾರ್ ಕಾರ್ಡ್ ತೊಗೊಂಡೋಗಿ ಅಲ್ಲಿ ಕೊಟ್ಟರೆ ನಿಮಗೆ ಅವರು ಸೇವೆ ಮಾಡೋದಕ್ಕೆ, ಪ್ರಸಾದ ಫಿಲ್ ಮಾಡೋದಕ್ಕಾಗಿರ್ಬೋದು, ಊಟ ಬಡ್ಸೋದಕ್ಕಾಗಿರ್ಬೋದು, ಅಥವಾ ದೇವ್ರ ಹತ್ರ ಒಬ್ಬೊಬ್ರನ್ನೇ ಕಳ್ಸೋದಕ್ಕೆ ಗರ್ಭಗುಡಿ ಹತ್ರನಾಗಲಿ ಬಿಡ್ತಾರೆ. ನಮಗೆ ಇವತ್ತು ಹಾಗೇನೆ ಮಾಡಿದ್ದು. ಒಂದು 4:30ಗೆ ಹೋಗಿದ್ದಕ್ಕೆ 5 ಗಂಟೆ ಅಷ್ಟರಲ್ಲಿ ನಮ್ಮನ್ನ ರಾಯರ ಮುಂದೆ ನಮ್ಮನ್ನ ಬಂದಿದ್ದ ಜನನ ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಲ್ಲಿಸಿದ್ರು. 3 ಅವರ್ ಕಂಟಿನ್ಯೂಸ್ ಆಗಿ ಜನ ಇದ್ದಾಗ ಅವ್ರನ್ನ ಕಳಿಸ್ಕೊಂಡು ಆಮೇಲೆ ರಾಯರನ್ನ ಕಣ್ತುಂಬ 3 ಅವರ್ ನೋಡೋವಂಥ ಭಾಗ್ಯನ ನಮಗೆ ಈ ಸಲ ರಾಯರು ನಮಗೆ ಕೊಟ್ಟರು. ಸೊ ಇದಕ್ಕಿಂತ ಪುಣ್ಯ ಇನ್ಯಾವುದೂ ಇಲ್ಲ ಅಂತ ಅಂದ್ಕೊಂಡು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೆ. ಆ್ಯಂಡ್ ರಾತ್ರಿ ಊಟನೂ ಕೂಡ ಅಲ್ಲೇ ಮಾಡಿಕೊಂಡು ಮತ್ತು ತೀರ್ಥನ ಅಲ್ಲೇ ಒಂದು 20 ರುಪೀಸ್ ಬಾಟಲ್ ಸಿಗುತ್ತೆ ಪೂಜೆ ಸಾಮಾನು ಅಂಗಡಿಯಲ್ಲಿ ತೊಗೊಂಡು ಬಂದು ಅದನ್ನು ತೊಗೊಂಡು ಆ್ಯಂಡ್ ನಾವು ಕೂಡ ಮಂತ್ರಾಕ್ಷತೆ ಆಗಲಿ ತೀರ್ಥ ಆಗಲಿ ತೊಗೊಂಡಿರಲಿಲ್ಲ. ಬೆಳಗ್ಗೆ ಹೆಜ್ಜೆ ಪ್ರದಕ್ಷಿಣೆ ಹಾಕಿ ಡೈರೆಕ್ಟಾಗಿ ಊಟ ಬಡ್ಸೋದಕ್ಕೆ ಹೋಗ್ಬಿಟ್ಟಿದ್ವಿ. ಸೊ ಹಾಗಾಗಿ ಸಂಜೆ ಅದನ್ನು ಈಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ದು. 9 ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ ದೇವಸ್ಥಾನನ. ಸೊ ಹಂಗಾಗಿ ಕ್ಲೋಸ್ ಇನ್ ಕೇಸ್ ಅಂದರೆ ಫ್ಲವರೆಲ್ಲ ತೆಗೆದು ನೆಕ್ಸ್ಟ್ ಬೆಳಗ್ಗೆಗೆ ರೆಡಿ ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇರ್ತಾರೆ. ಆಮೇಲೆ ನಾವು ಕೂಡ ಪ್ರಸಾದ ತೊಗೊಂಡು ಎಲ್ಲ ತೊಗೊಂಡು ಆಚೆ ಸ್ವಲ್ಪ ಹೊತ್ತು ಕೂತಿದ್ದು ರೂಮ್ ಹತ್ರ ಬಂದು ನಮ್ದು ಏನು ಐಟಮ್ಸ್ ಇದೆ ಅದನ್ನೆಲ್ಲನೂ ತೊಗೊಂಡು ಇವಾಗ ಚೆಕ್ಔಟ್ ಆಗ್ತಾಯಿದ್ದೀವಿ. ಆ್ಯಂಡ್ ತುಂಬ ಖುಷಿ ಆಯಿತು ಇವತ್ತಂತೂ. ಎಲ್ಲ ಸತಿಗಿಂತ ಈ ಸತಿ ಅಂತೂ ನನಗೆ ರಾಯರು ಎಷ್ಟು ಹೇಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ದರ್ಶನ ಮಾಡಿ. ಇನ್ನೂ ಇನ್ನೂ ಜಾಸ್ತಿ ರಾಯರ ಸೇವೆ ಮಾಡಬೇಕು ಅನ್ನೋ ಥರ ಅನ್ನಿಸ್ತಾ ಇತ್ತು. ಕೀ ಕೊಟ್ಟು ಚೆಕ್ಔಟ್ ಆಗಿ ಅಲ್ಲೇ ಆಟೋ ಇತ್ತು, ಆಟೋದಲ್ಲಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಸ್ಟೇಷನಲ್ಲಿ 1 ಅವರ್ ವೆಯ್ಟ್ ಮಾಡಿ 11:30ಗೆ ನಮ್ಮ ಟ್ರೈನ್ ಇದ್ದಿದ್ದು. 11:31ಗೆ ಟ್ರೈನ್ ಬಂತು, ಸೊಲ್ಲಾಪುರ ಎಕ್ಸ್ಪ್ರೆಸ್ಸು. ಸೀಟ್ ಕೂಡ ರಿಸರ್ವ್ ಆಗಿತ್ತು 3 ಜನಕ್ಕೂ. 49, 50, 53 ಏನೋ ನಂಬರು. ಫುಲ್ಲು ಎಲ್ಲ ಒಂದೇ ಬೋಗಿಯಲ್ಲೇ ಇದ್ವಿ 3 ಜನ. ಡೈರೆಕ್ಟ್ ಹತ್ಕೊಂಡು ಫುಲ್ ಕಾಲೆಲ್ಲ ನೋವಾಗಿತ್ತು, ಸ್ಟ್ರೆಸ್ ಆಗಿತ್ತಲ್ಲ, ಮಲ್ಕೊಂಬಿಟ್ವಿ. ಬೆಳಗ್ಗೆ ಒಂದು 6:30 ಅನ್ನಂಗೆ ಯಶವಂತಪುರ ರೀಚ್ ಆಗಿದ್ವಿ. ಕಾಫಿ ತೊಗೊಂಡು ಕುಡಿದು ಕೀರ್ತನ ಮತ್ತು ಗೀತಾ ಇಬ್ಬರೂ ಕೂಡ ಯಶವಂತಪುರದಲ್ಲೇ ಇಳ್ಕೊಂಡ್ರು. ನಾನು ಅದೇ ಟ್ರೈನಲ್ಲೇ ನಾನು ಕಂಟಿನ್ಯೂನ ಮಾಡಿದೆ. ಟ್ರೈನಲ್ಲಿ ಬರ್ಬೇಕಾದ್ರೆ ನಮ್ಮೂರ ಮೇಲಿಂದನೇ ಕೂಡ ಹೋಗ್ತಿರ್ಬೇಕಾದ್ರೆ ನಮ್ಮೂರಲ್ಲಿ ಇರುವಂಥ 161 ಅಡಿ ಪಂಚಮುಖಿ ಆಂಜನೇಯ ದೇವ್ರ ದರ್ಶನನೂ ಕೂಡ ನಿಮಗೆ ಮಾಡಿಸ್ದೆ. ಬಟ್ ಹಿಂದೆಯಿಂದ ಮಾಡಿಸ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಆದರೆ ಒಂದು ಸರಿ ನಮ್ಮ ಊರಿಗೆ ಬಂದು ಪಂಚಮುಖಿ ಆಂಜನೇಯ ದರ್ಶನ ಕೂಡ ಮಾಡ್ಕೊಂಡು ಹೋಗಿ. ಮತ್ತು ರಾಯರ ದರ್ಶನನ ಎಷ್ಟು ಸರಿ ಮಾಡಿದ್ರೂ ಬೇಜಾರೇ ಅನಿಸಲ್ಲ. ಇನ್ನೂ ಇನ್ನೂ ದರ್ಶನಕ್ಕೆ ಹೋಗಬೇಕು, ಮತ್ತು ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋ ಥರ ಅನಿಸ್ತಾನೆ ಇರುತ್ತೆ ಹೋಗ್ತಾ ಹೋಗ್ತಾ. ಆ್ಯಂಡ್ ಹೋದ್ರೂ ಕೂಡ ಒಂದು 2-3 ಡೇಸ್ ಇರೋ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ದರ್ಶನನ ಮಾಡಿ ಅಂತ ಕೇಳ್ಕೊತೀನಿ. ಒಂದೇ ದಿನಕ್ಕೆ ಹೋಗಿ ಒಂದೇ ದಿನಕ್ಕೆ ಬಂದರೆ ಫುಲ್ ಸ್ಟ್ರೆಸ್ ಆಗಿಬಿಡುತ್ತೆ. ಆ್ಯಂಡ್ ನಾನು ಕುಣಿಗಲಿಗೆ ಬಂದಾಗ 8:42 ಆಗಿತ್ತು. ಆ್ಯಂಡ್ ಮನೆಗೆ ಬಂದು ರೀಚ್ ಆದಾಗ 9:15 ಆಗಿತ್ತು. ನನ್ನ ಮಗ ನಮ್ಮ ಮಾಮವ್ರ ಮನೇದು ಕುರಿ ಮರಿ ಒಂದು ಅವನ ಹಿಂದೆನೇ ಬಂದ್ಬಿಟ್ಟಿತ್ತು. ಅದನ್ನ ಇಡ್ಸ್ಕೊಂಡು ಆಟ ಆಡಿಸ್ತಾ ಇದ್ದ. ಅವ್ನಿಗೆ ಅಂದ್ಬಿಟ್ಟು ನಾನು ಇದೊಂದು ಆಟ ಸಾಮಾನ ತೊಗೊಂಬಂದಿದ್ದೆ. ಅದನ್ನು ಇಟ್ಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದೆ. ಒಂದು 2 ನೈಟ್ 1 ಡೇ ಅವನನ್ನು ಮಿಸ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಅವನು ಯಾವ್ಯಾವ ಬಾಟಲ್ ಯಾವುದು ಅಂತ ಎಲ್ಲನೂ ಕೂಡ ಹೇಳ್ತಾ ಇದ್ದ. ಸ್ಟಿಂಗ್ನ ಮಾತ್ರ ಜಾಸ್ತಿ ಹೇಳ್ತಾ ಇದ್ದೆ. ಇಲ್ಲೆಲ್ಲ ಹುಡುಗರು ತೊಗೊಂಬಂದು ಕುಡಿತಿರ್ತಾರಲ್ಲ, ನೋಡ್ತಿರ್ತಾನಲ್ಲ, ಅದನ್ನು ಸ್ಟಿಂಗು ಸ್ಟಿಂಗು ಅಂತ ಪಿಂಕ್ ಬಾಟಲ್ನ ಹೇಳ್ತಾ ಇದ್ದ.
ಅವ್ನು ಸ್ವಲ್ಪ ಹೊತ್ತು ಆಟ ಆಡಾದಮೇಲೆ ಅಮ್ಮ ಇಡ್ಲಿ ಮಾಡಿದರು. ಇಡ್ಲಿನೆಲ್ಲನೂ ಕೂಡ ಅವನಿಗೂ ಕೂಡ ತಿನ್ನಿಸ್ಕೊಟ್ಟು ನಾನು ಕೂಡ ತಿಂದು, ಅದಾದಮೇಲೆ ಒನ್ ಡೇ ಪೂರ್ತಿಯಾಗಿ ರೆಸ್ಟ್ ಮಾಡಿಬಿಟ್ಟಿದ್ದೀನಿ, ನಿದ್ದೆ ಮಾಡಿಕೊಂಡು. ವೆಡ್ನೆಸ್ಡೇ ಪೂರ್ತಿ ರೆಸ್ಟು, ಏನು ಕೆಲಸನೂ ಮಾಡಿಲ್ಲ, ಊಟ ಮಾಡೋದು ಮಲ್ಕೊಳ್ಳೋದು ಅಷ್ಟೇ ಮಾಡಿದೆ. ಆಮೇಲೆ ಗುರುವಾರ ಪ್ರಸಾದ ಎಲ್ಲ ತೊಗೊಂಬಂದಿದ್ನಲ್ಲ, ಪ್ರಸಾದ ಎಲ್ಲ ಇಟ್ಟು ರಾಯರ ಫೋಟೋ ಎಲ್ಲನೂ ಪೂಜೆ ಮಾಡೋಣ ಅಂದ್ಬಿಟ್ಟು ಗುರುವಾರ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪ್ರಸಾದ ಮತ್ತು ರಾಯರ ಫೋಟೋಗೆ ಎಲ್ಲನೂ ಕೂಡ ಪೂಜೆ ಮಾಡಿದೆ. ಅದು ಒಂಥರ ಬ್ಲೆಸ್ಸಿಂಗ್ ಮತ್ತು ತುಂಬ ಖುಷಿ ಅನ್ನಿಸ್ತು, ಮನಸ್ಸಿಗೆ ನೆಮ್ಮದಿ ಸಮಾಧಾನ ಅನ್ನೋ ಥರ ಅನ್ನಿಸ್ತು. ಇದಿಷ್ಟು ನನ್ನ ಮಂತ್ರಾಲಯ ಜರ್ನಿ ವ್ಲಾಗ್ ಆಗಿತ್ತು. I hope ಈ ವ್ಲಾಗಲ್ಲಿ ಅಲ್ಪ ಸ್ವಲ್ಪ ಆದ್ರೂ ಇನ್ಫಾರ್ಮೇಷನ್ ಅನಿಸಿದೆ, ಏನಾದರೂ ಒಂದು ವಿಚಾರ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅನ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡಿ. Thank you, bye.